ವೇದಿಕೆಯ ಮೇಲೆ ಉಪಸ್ಥಿತರಿರುವ ಗಣ್ಯರೇ, ಎಲ್ಲ ಕನ್ನಡದ ಮನಸ್ಸುಗಳೇ, ಎಲ್ಲರಿಗೂ ಶುಭ ಮುಂಜಾನೆಯ ಕಾಮನೆಗಳು. ನಿರಾತಂಕವಾಗಿ ಮಾತನಾಡ್ಬೋದು, ನಾನು ಮನಸ್ಸನ್ನು ಬಿಚ್ಚಿ ಮಾತನಾಡಬಹುದು. ಯಾತಕ್ಕೆ ಕೇಳಿ? ನಿರಾತಂಕವಾಗಿ ಮಾತಾಡ್ಬೋದು ಯಾಕೆ ಕೇಳಿ? ನಮ್ಮ ಸಚಿವರೇ ಇಲ್ಲ. ನಮ್ಮ ಸಚಿವರು ಬರೋರಿದ್ದಾರೆ. ನಾನು ಅಂದ್ಕೊಂಡೆ ನಮ್ಮ ಸಚಿವರು ಬಂದಾಗ ನನಗೆ ಮಾತಾಡೋಕ್ಕೆ ಕೊಟ್ಟಿದ್ದಿದ್ರೆ ಅವ್ರ ಮುಂದೆ ನಾನು ಒಂದು ಸ್ವಲ್ಪ ವಾಗ್ಜರಿನ ಚೆಲ್ಬೋದಾಗಿತ್ತು ಅಂತ ಅಂದ್ಕೊಂಡಿದ್ದೆ. ಆದರೆ ಅವ್ರು ಬರೋಕ್ಕೆ ಮುಂಚೆ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಬಿಟ್ಟಿದ್ದಾರೆ. I lost an opportunity ಅನ್ಸುತ್ತೆ. ನಿರಾತಂಕ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ರಮೇಶ್ ರವರೇ, ಅವರಿಗೆ ಕೈ ಜೋಡಿಸಿರತಕ್ಕಂಥ ಶೇಖರ್ ಮತ್ತು ಅವರ ತಂಡದವರೇ, ಹಾಗೂ ಈ ಒಂದು ಎಚ್ ಆರ್ ವೃತ್ತಿ ನಿರತರ ಏಳನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಕಾವೇರಿಯಿಂದ ಗೋದಾವರಿಯವರೆಗೆ ಇದ್ದಂತಹ ನಾಡು ನಮ್ಮ ಕನ್ನಡ ನಾಡು. ಹದಿನೇಳು ಸಾವಿರ ಕಾರ್ಖಾನೆಗಳು ಕನ್ನಡ ಕರ್ನಾಟಕದಲ್ಲಿ ನೋಂದಣಿಯಾಗಿರೋದು. ಅಷ್ಟೇ ಸುಮಾರು ಹತ್ತು ಸಾವಿರ I T ಕಂಪನಿಗಳು, ಒಂದು ಐದು ಸಾವಿರ ಸರ್ವಿಸ್ ಸೆಕ್ಟರ್ನಲ್ಲಿರತಕ್ಕಂಥವು ಎಲ್ಲ ಸೇರಿ ಒಂದು ಮೂವತ್ತೈದು ನಲ್ವತ್ತು ಸಾವಿರ ಆಗುತ್ತೆ. ನಲವತ್ತು ಸಾವಿರ ಸಂಘ ಸಂಸ್ಥೆಗಳು, ಕಾರ್ಖಾನೆಗಳು, I T ಕಂಪನಿಗಳಿಗೆ ಇಲ್ಲಿ ನೆರೆದಿರತಕ್ಕಂಥ ಕನ್ನಡ ಮನಸ್ಸುಗಳು ಕೇವಲ ಮುನ್ನೂರು. ಇದೇನಾ ನಮ್ಮ ಕನ್ನಡದ ಒಗ್ಗೂಡುವಿಕೆ? ಕನ್ನಡ ಎಚ್ ಆರ್ ಪ್ರೊಫೆಷನ್ಸ್ಗಳ ಒಗ್ಗೂಡುವಿಕೆ ಕೇವಲ ಮುನ್ನೂರು ಜನಕ್ಕೆ ಮಾತ್ರ ಸೀಮಿತ ಆಗಿದೆ. ಹೆಚ್ ಆರ್ಗೆ ಯಾವುದೇ ಭಾಷೆ, ಜಾತಿ, ನೆಲ ಇಲ್ಲ. ಹೆಚ್ ಆರ್ ಪರ್ಸನಲ್ಗೆ, ಹೆಚ್ ಆರ್ ಮ್ಯಾನೇಜ್ಮೆಂಟ್ಗೂ ಯಾವುದೇ ಒಂದು ಭಾಷೆಯ ಪರಿಕಲ್ಪನೆ ಇಲ್ಲ. ಆದರೆ ನಾವೆಲ್ಲ ಕನ್ನಡ ನಾಡದವರು, ಕನ್ನಡ ನಾಡಿನವರು, ಕನ್ನಡದ ಮಾತೃಭಾಷೆ ಉಳ್ಳವರು, ಕನ್ನಡ ಓದಿರೋರು, ಕನ್ನಡ ಸಾಹಿತ್ಯವನ್ನು ಕಲ್ತವರು. ನಾವುಗಳೆಲ್ಲ ವ್ಯವಹಾರ ಮಾಡುವಾಗ ನಮ್ಮ ಹೃದಯಗಳು ಹತ್ತಿರ ಆಗ್ತವೆ.
ಥೀಮ್ಸ್ಗಳು ಗ್ಲೋಬಲ್ ಥೀಮ್ಸ್ ಇರ್ಬೋದು. Digital transformation and H R ಅನ್ನೋ ಒಂದು theme definitely it's a global theme. But ನಾವು ವ್ಯವಹಾರ ಮಾತನ್ನ ಮಾಡುವಾಗ ಮಾತನಾಡುವಾಗ ನಮ್ಮ ಹೃದಯಗಳು ಸಂವಹನ ಮಾಡಲಿಕ್ಕೆ ಕನ್ನಡದಲ್ಲಿ ವ್ಯವಹಾರ ಮಾಡಿದಾಗ ನಾವು ಇನ್ನೂ ಹೆಚ್ಚು ಹತ್ತಿರ ಆಗ್ತೀವಿ. ಅದಕ್ಕೆ ನಾನು ಶೇಖರ್ಗೆ ಹೇಳೋದು, ಶೇಖರ್, ನಾವು ಒಂದು ಮುನ್ನೂರು ಜನ ಸೇರಿ H R Kannada H R professional ಸಮ್ಮೇಳನ ಮಾಡೋದಲ್ಲ, ಎಷ್ಟು ಜನ I T ಕಂಪನಿಗಳಲ್ಲಿ ಇರತಕ್ಕಂಥ ಎಚ್ ಆರ್ ಮ್ಯಾನೇಜರ್ಗಳನ್ನ ಒಗ್ಗೂಡಿಸ್ಬೇಕು. ಬರೀ ಮ್ಯಾನುಫ್ಯಾಕ್ಚರಿಂಗು, ಇಂಜಿನಿಯರಿಂಗ್ ಇವ್ರನ್ನ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಇರತಕ್ಕಂಥ ಕನ್ನಡ ಎಚ್ ಆರ್ ಮ್ಯಾನೇಜರ್ಗಳನ್ನು, ತಮಿಳ್ನಾಡಿನಲ್ಲಿರತಕ್ಕಂಥ ಎಚ್ ಆರ್ನವರಾಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಿರತಕ್ಕಂಥ ಎಚ್ ಆರ್ ಬೃಹತ್ ಒಂದು ಒಂದು ಸಮಾವೇಶ ಮಾಡಬೇಕು. ಅದು ಅದು ದಿಕ್ಸೂಚಿ ಆಗಬೇಕು. ಹೆಚ್ ಆರ್ ಪ್ರೊಫೆಷನಲ್ಸ್ಗೆ ದಿಕ್ಸೂಚಿ ಆಗತಕ್ಕಂಥ ಒಂದು ಆಯೋಜನೆಯನ್ನು ಶೇಖರ್ ಮತ್ತು ರಮೇಶ್, ಎಲ್ಲಿ ರಮೇಶ್ ಅವರು ರಮೇಶ್ ಅವರು ಮಾಡಬೇಕು. ಓಕೆ, ಸೊ ಆ ಥರ ಯೋಚನೆ ಮಾಡಿದಾಗ I think ನಾವು ಇನ್ನೂ ಹೆಚ್ಚಿನ ಒಂದು ಪರಿಭಾಷೆವಾಗಿ ನಾವು ಮಾತಾಡ್ಬೋದು ಮತ್ತು ಹೆಚ್ಚಿನ ಅರ್ಥೈಸುವಿಕೆಯಲ್ಲಿ ಮಾತಾಡ್ಬೋದು. ಹೋದ ಸಾರಿ ನನಗೆ ಮಾತನಾಡಲಿಕ್ಕೆ ಹೇಳಿದರು. ಬಹುಶಃ ನಾನು ಕಳೆದ ಬಾರಿ ಮಾತಾಡಿರೋದು ಒಂದು ಐದು ವರ್ಷಕ್ಕೆ ಅವ್ರಿಗೂ ಅದು ಚಾಲು ಇರುತ್ತೆ, ಅಷ್ಟು ಮಾತಾಡಿಬಿಟ್ಟೆ. ಅದಕ್ಕೆ ಇವತ್ತು ಏನು ಮಾಡಿದ್ರು ಇವರು, ಈ ಸಾರಿ ಇವ್ರು ಬಿಟ್ಟರೆ ಸಾಹಿತ್ಯ ಭಂಡಾರನೇ ಕೈಗೆತ್ಕೊಂಡು ಬಂದ್ಬಿಡ್ತಾರೆ ಅಂದ್ಬಿಟ್ಟು ಉದ್ಘಾಟನೆಗೆ ಹಾಕ್ಬಿಟ್ರು ನನ್ನ, ಜಾಸ್ತಿ ಮಾತಾಡದೇ ಇರಲಿ ಅಂತ. ಆ್ಯಕ್ಚುಲಿ ಈ ಒಂದು ಸಭೆಗೆ ನಾನು ಏನು ಅಂಥ ಒಂದು ಪೂರ್ವ ತಯಾರಿ ನಾನೇನು ಮಾಡ್ಕೊಂಡಿಲ್ಲ ಶೇಖರ್, ನನ್ನ ಒಂದು ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ. ಬಟ್ ನಾನು ಮಾತಾಡಬೇಕಾಗಿರೋದು ಒಂದೇ ಒಂದು ಅಂಶ. ನಮ್ಮ ಒಂದು ಏನು ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕ ಇಲಾಖೆ ಈಗ ಮಾಡ್ತಾಯಿದೆ, ಈಗ ಒಂದು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ. ಅದೇನಪ್ಪ ಅಂತಂದರೆ ಬಿ ಸಿ ಪ್ರಭಾಕರ್ ಸಾಹೇಬ್ರನ್ನು ಒಳಗೊಂಡಂಗೆ ನಾವು ಒಂದು ಮಲ್ಟಿ ಸ್ಟೇಕ್ ಹೋಲ್ಡರ್ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಅದು ಕರ್ನಾಟಕ ಲೇಬರ್ ಪಾಲಿಸಿ ಅಂತ, ಕರ್ನಾಟಕ ಕಾರ್ಮಿಕ ನೀತಿ. ಅದನ್ನು ನಾವು ಇನ್ನೊಂದು ಆರು ತಿಂಗಳಲ್ಲೇ ಹೊರತರಬೇಕು ಅಂತ ಸರ್ಕಾರ ಇಚ್ಛೆ ಪಟ್ಟಿದೆ. ಮತ್ತು ನಮ್ಮ ಮಾನ್ಯ ಕಾರ್ಮಿಕ ಸಚಿವರು ಈ ಬಗ್ಗೆ ಒಂದು ಲೇಬರ್ ಪಾಲಿಸಿ ಮಾಡಿ ಅಂತ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿ ಅದು ಜೀವ ಕೂಡ ಆಗಿದೆ. ಅದರಲ್ಲಿ ನಾವು ಬೇರೆ ಬೇರೆ ನ್ಯಾಷನಲ್ ಲಾ ಸ್ಕೂಲ್ ಮತ್ತು ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿ ಮತ್ತು ಕಾರ್ಮಿಕ ಸಂಘಟನೆಗಳು, ಬಿ ಸಿ ಪ್ರಭಾಕರ್ ಅವ್ರನ್ನೂ ಸೇರಿಕೊಂಡಂಗೆ ಸಿ ಐ ಐ ಬೇರೆ ಬೇರೆ ಎಲ್ಲ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿ ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಕರ್ನಾಟಕ ಲೇಬರ್ ಪಾಲಿಸಿನ ಹೊರತರಲಿಕ್ಕೆ ರಾಜ್ಯ ಸರ್ಕಾರ ಒಂದು ಮುನ್ನುಡಿ ಬರೆದಿದೆ. ಸೊ ಅದರಲ್ಲಿ ಕೂಡ ಅನೇಕ ನಮ್ಮ ಎಚ್ ಆರ್ ಅಂಶಗಳು ಮತ್ತು I R ಇಶ್ಯೂಸ್ಗಳು ಮತ್ತು ಲೇಬರ್ ಲಾ ಎನ್ಫೋರ್ಸ್ಮೆಂಟ್ಗಳು, ಈ ಥರ ಎಲ್ಲ ವಿಷಯಗಳು ಒಳಗೊಂಡಂಗೆ ಒಂದು ಕರ್ನಾಟಕ ಲೇಬರ್ ಪಾಲಿಸಿ ಜೊತೆಯಲ್ಲಿ ಈಗ ಹಿಂದೆ ಏನು Indian labour conference I L C ಅಂತ ಏನು ನಡೀತಾ ಇತ್ತು ನಮ್ಮ ನವದೆಹಲಿಯಲ್ಲಿ, ಅದೇ ರೀತಿ ಕರ್ನಾಟಕ ಲೇಬರ್ ಇದು ಕಾನ್ಫರೆನ್ಸ್ ಮಾಡಬೇಕು ಅಂತ ತೀರ್ಮಾನ ಈ ರಾಜ್ಯ ಸರ್ಕಾರ ಕೈಗೊಂಡಿದೆ. ಆ ರೀತಿ ನಾವು ಮುಂದಿನ ವರ್ಷದಿಂದ ಕರ್ನಾಟಕ ಲೇಬರ್ ಕಾನ್ಫರೆನ್ಸ್ ಕೂಡ ಆಯೋಜನೆ ಮಾಡಿ ಅದರ ಒಂದು ಅಜೆಂಡಾ ಮುಖಾಂತರ ಅನೇಕ ತೀರ್ಮಾನಗಳನ್ನ ತಗೊಂಡು ಯಾವ ರೀತಿ ನಾವು ಕಾರ್ಮಿಕ ಕಾನೂನುಗಳನ್ನ ಅನುಷ್ಠಾನ ಮಾಡೋದು, ಯಾವ ರೀತಿ ಕಾನೂನು ನೀತಿ ಇರಬೇಕು ಅನ್ನೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಅದನ್ನು ನಾವು ತೊಗೊಂಡೋಗ್ತಾ ಇದ್ದೀವಿ. ಅದೊಂದು ನಿಮ್ಮ ಹತ್ರ ನಾನು ಹಂಚ್ಕೊಳ್ಬೇಕು ಅಂತ ಇಷ್ಟಪಟ್ಟಿದ್ದೇನೆ. ನೀವು ಕಾರ್ಖಾನೆಗಳಲ್ಲಿ ಕನ್ನಡವನ್ನು ಯಾವ ರೀತಿ ಅನುಷ್ಠಾನ ಮಾಡ್ತೀರಿ, ಕನ್ನಡ ಭಾಷೆಗೆ ಯಾವ ರೀತಿ ಒತ್ತು ಕೊಡ್ತೀವಿ, ಮತ್ತು ಈ ಎಚ್ ಆರ್ ಪ್ರೊಫೆಷನಲ್ಸ್ಗಳು ಸಾಹಿತ್ಯ ಯಾಕೆ ಓದಬೇಕು ಅಂತ ಪ್ರಾಸ್ತಾವಿಕ ಭಾಷಣದಲ್ಲಿ ರಮೇಶ್ ಅವರು ಕೂಡ ಹೇಳಿದ್ದಾರೆ. ಸೊ ನನಗೆ ಗೊತ್ತಿಲ್ಲ ನೀವೆಲ್ಲ ಸಾಹಿತ್ಯನ ಯಾವ ರೀತಿ ಅಭ್ಯಾಸ ಮಾಡ್ತೀರಿ. ಇದ್ರ ಬಗ್ಗೆ ನಾನು ಕಳೆದ ಸಾರಿ ಸಮ್ಮೇಳನದಲ್ಲಿ ನಾನು ಉದಾಹರಣೆಗಳು ಸಮೇತ ನಾನು ನಿಮಗೆ ಹೇಳ್ಕೊಟ್ಟಿದ್ದೆ. ಸಾಹಿತ್ಯ ಓದೋದ್ರಿಂದ ಒಂದು ಏನಂತಂದರೆ ನಿಮಗೆ ನಿಮಗೆ ಆದವಂತಕ್ಕಂಥ ಒಂದು ಆತ್ಮಸ್ಥೈರ್ಯ ಬರುತ್ತೆ, ಒಂದು ಸಂವೇದನೆ ಬರುತ್ತೆ, ಸಂಯಮಶೀಲತೆ ಬರುತ್ತೆ. ಯಾಕಂದರೆ ದಿನ ಬೆಳಗಾದರೆ ಎಚ್ ಆರ್ ಪ್ರೊಫೆಷನಲ್ಸ್ಗಳು ಮಾಡೋದೇ ಒಂದು ಯುದ್ಧ, ಕಾದಾಟ. ಕಾರ್ಮಿಕ ಸಂಘಗಳಿರ್ಬೋದು, ಕಾರ್ಮಿಕರ ನಡುವೆ ಅಥವಾ ಇಲಾಖೆಗಳು, ಸ್ಟ್ಯಾಚ್ಯುಟರಿ ಕಾಂಪ್ಲೇನ್ಸ್ಗಳು, ಸೊ ಎಲ್ಲರ ನಡುವೆ ನಡೆಯತಕ್ಕಂಥ ಹೋರಾಟ ಇರುತ್ತೆ. ಆ ಹೋರಾಟಕ್ಕೆ ನಿಮಗೆ ಒಂದು ಒಳ್ಳೆ ಒಂದು ಸಂವೇದನೆ ಸಿಗಬೇಕು ಅಂತಂದರೆ ಸಾಹಿತ್ಯದ ಅಭ್ಯಾಸ. ಅದು ಯಾವುದೇ ಸಾಹಿತ್ಯದ ಪ್ರಕಾರ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಕಥನ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, ನಾಟಕ ಆಗಿರ್ಬೋದು, ಯಾವುದೇ ಸಾಹಿತ್ಯ ಪ್ರಕಾರದಲ್ಲೂ ಸಹ ನೀವು ಅದನ್ನು ಅಭ್ಯಾಸ ಮಾಡಿದ್ರೆ ನಿಮ್ಮ ವೃತ್ತಿಗಳಲ್ಲಿ ನಿಮಗೆ ಒಂದು ಒಂದು ಆತ್ಮಸ್ಥೈರ್ಯ ಉಂಟಾಗುತ್ತೆ ಅನ್ನೋದನ್ನು ನಾನಂತೂ ಬಲವಾಗಿ ನಂಬಿದ್ದೀನಿ. ಯಾಕೆಂದರೆ ನಾನು ಕನ್ನಡ ಸಾಹಿತ್ಯದ ಕಟ್ಟಾಳು, ಅದರ ಆ ಒಂದು ಅನುಭವ ಕೂಡ ನನಗಿದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟೊಂದು ಸಂಖ್ಯೆಯಲ್ಲಿ ಏಳನೇ ವಾರ್ಷಿಕೋತ್ಸವದಲ್ಲಿ ಜನ ಸೇರಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಎಚ್ ಆರ್ ಪ್ರೊಫೆಷನಲ್ಸು ಮತ್ತು ಅದು ಒಂದು ಸ್ಥೈರ್ಯ, ಒಂದು ಧೈರ್ಯವಾದ ಒಂದು ದಿಕ್ಸೂಚಿಯನ್ನು ನೀಡಿ ಎಲ್ಲ ಕನ್ನಡ ಹೆಚ್ ಆರ್ ಮನಸ್ಸುಗಳನ್ನ ಒಂದುಗೂಡು ಒಂದುಗೂಡಿಸತಕ್ಕಂಥ ಒಂದು ಕಾಯಕವನ್ನು ಮಾಡಿ ನಿಮ್ಮ ಜೊತೆ ಸದಾ ನಾನು ನಿಮ್ಮ ಜೊತೆ ಇರ್ತೀನಿ. ಅದೇ ರೀತಿ ಹಿರಿಯರು ಕೂಡ ನಮ್ಮ ಜೊತೆ ಇದ್ದಾರೆ. ಬಿ ಸಿ ಪ್ರಭಾಕರ್ ಆಗಿರ್ಬೋದು, ಎಸ್ ಎನ್ ಮೂರ್ತಿ ಆಗಿರ್ಬೋದು, ಎಲ್ಲ ಹಿರಿಯರು ಕೂಡ ನಮ್ಮ ಜೊತೆ ಇರ್ತಾರೆ. ನಾವೆಲ್ಲ ಈ ಕನ್ನಡ ಸಮೃದ್ಧಿ ಕನ್ನಡ ನಾಡನ್ನು ಕಟ್ಟೋಣ. ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಅನ್ನೋ ಒಂದು ನಾಣ್ಣುಡಿಯಂತೆ ನಾವೆಲ್ಲ ಕನ್ನಡದ ಕೆಲಸವನ್ನು ಮಾಡ್ತಾ ಮಾಡ್ತಾ ಕೈಗಾರಿಕಾ ಬಾಂಧವ್ಯ, ನಾಡಿನ ಅಭಿವೃದ್ಧಿ, ದೇಶದ ಅಭಿವೃದ್ಧಿದ ಕಡೆ ನಾವು ಗಮನ ಹರಿಸೋಣ. ಈ ದಿನ ನಮ್ಮ ಪ್ರಾಸ್ತಾವಿಕ ಭಾಷಣ ಮಾಡಿರತಕ್ಕಂಥ ನಮ್ಮ ಮೇಡಮ್ ಅವರು ಎಲ್ಲ ಕಡೆ ನಗುವನ್ನು ಚೆಲ್ಲಿದ್ದಾರೆ. ಎಲ್ಲರ ಮುಖದ ಮುಖದಲ್ಲೂ ಕೂಡ ಮಂದಸ್ಮಿತವಾದ ನಗು ಕಾಣ್ತಾ ಇದೆ. ಈ ನಗು ಇಡೀ ದಿವಸ ಅಷ್ಟೇ ಅಲ್ಲ, ಮುಂದಿನ ವರ್ಷದವರೆಗೂ ಈ ನಗು ಇರಲಿ ಅಂತ ಆಶಿಸ್ತಾ ನಿಮಗೆಲ್ಲರಿಗೂ ರಾಜ್ಯೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರುತ್ತಾ, ಇಲ್ಲಿ ನನ್ನ ಕರೆಸಿ ಉದ್ಘಾಟನೆ ಮಾಡಿರೋ ಮಾಡಿ ಮಾಡಿಸಿ ಮಾಡಿಸಿದ್ದೀರಿ, ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಮಾನ್ಯ ಸಚಿವರು ಬರಬಹುದು, ಅವರು ಬಂದಾಗ ಅವರು ಕೆಲವೊಂದು ಸರ್ಕಾರದ ನೀತಿ ನಿಯಮಗಳನ್ನ ಅವರು ಮಾತಾಡ್ತಾರೆ. ಅವರು ಮಾತುಗಳನ್ನ ನಾವು ತಾವು ದಯವಿಟ್ಟು ಆಲಿಸಬೇಕು ಅಂತ ಹೇಳಿ ನಿಮಗೆಲ್ಲರಿಗೂ ಶುಭವನ್ನು ಕೋರುತ್ತಾ ನನ್ನ ಎರಡು ತೊದಲು ಮಾತುಗಳನ್ನ ನಿಲ್ಲಿಸ್ತೇನೆ. Thank you.